ಹಿಂಸೆ ಅಸ್ಪೃಶ್ಯತೆಗೆ ಒಳಗಾಗಿರುವ ಜಾತಿಗಳಲ್ಲಿ ಏನು ಇವತ್ತು ನಮ್ಮ ಬಲಗೈ ಜನಾಂಗ ಎಡಗಾಯಿ ಜನಾಂಗದವರು ಗಗ್ಗತ್ತಿನಲ್ಲಿ ಇವತ್ತು ಇದ್ದಾರೆ ಅವರಿಗೆ ಒಂದು ಸಮಾನತೆಯಾದ ಒಂದು ಮೀಸಲಾತಿ ಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಮ್ಮ ಪ್ರಕಾಶಮ ಜಿಲ್ಲಾ ಇದುಮೂಡಿ ಗ್ರಾಮದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂತ ಮಂಡಕೃಷ್ಣ ಮಾದಿಗಣ್ಣನವರು ಮಾದಗಿ ದಂಡವರ ಮಾದಗಿ ಮೀಸಲಾತಿ ಹೋರಾಟ ಸಮಿತಿಯನ್ನು ಸ್ಥಾಪಿಸ್ತಾರೆ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧಿಸಿರುವ ಮೀಸಲಾತಿಯಲ್ಲಿ ಸಂವಿಧಾನಬದ್ಧವಾಗಿ ಜನಸಂಖ್ಯೆಯ ಆಧಾರದ ಮೇಲೆ ನಮಗೆ ಮೀಸಲಾತಿ ಮಾದಿ ದಂಡೋರ ಮಾದಿ ಮಿಸಲಾ ತೋರಾಟ ಸಮಿತಿ ರಾರಾಸ್ತಾ ಇದೆ ಇದರಲ್ಲಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಪಕ್ಕರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಅಂದಿನ ಸಿಎಮು ಇವಾಗ ಈ ಈ ಈ ಪ್ರೆಸೆಂಟ್ ಸಿಎಂ ನಮ್ಮ ಚಂದ್ರಬಾಬು ನಾಯ್ಡು ಅವರು ತೊಂಬತ್ತೇಳರಲ್ಲಿ ವರ್ಗೀಕರಣ ಮಾಡ್ತಾರೆ ಆಗ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ಎಸ್ ಎಂ ಕೃಷ್ಣ ಸಾಹೇಬರವರ ನೇತೃತ್ವದಲ್ಲಿ ಒಂದು ಆಯೋದ ರಚನೆ ಆಗುತ್ತೆ ಎಜೆ ಸದಾಶಿವ ಹಾಗೂ ಅವರ ತಂಡ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅವರ ಕುಲಕಸುಬು ವಿಚಾರಿಸಿ ಅಂತ ಒಂದು ಆದೇಶ ಮಾಡ್ತಾರೆ ಆ ಆದೇಶದಲ್ಲಿ ಏನಿವತ್ತು ನಮ್ಮ ಎ ಜೆ ಅವರು ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘವಾಗಿ ಕರ್ನಾಟಕ ರಾಜ್ಯಾದ್ಯಂತ ಒಂದು ತಾಲೂಕುಗೂ ಒಂದು ಅಲ್ಲಿಗೂ ಭೇಟಿ ನೀಡಿ ಅವರ ಕುಲಕಸಬನ್ನು ಇದರಲ್ಲಿ ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಎರಡನೇದು ಬಂದು ನಮ್ಮ ಚಳವಾದಿ ಸಮುದಾಯದವರು ಬಹುಸಂಖ್ಯಾತರಿದ್ದಾರೆ ಅಂತೇಳಿ ಈಗ ಎಲ್ಲ ಜಾತಿಗಳು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ ಅವರು ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬಾರದು ಅಂತ ಹೇಳಿಬಿಟ್ಟು ಅವರು ಕರ್ನಾಟಕ ಸರ್ಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ತ ವರ್ಷಗಳಿಂದ ಬಾವಿ ದಂಡವೇ ನಾನು ಕೆಲಸ ಮಾಡ್ತಾ ಇದ್ದೀನಿ ಏನಿವತ್ತು ನಮ್ಮ ಅಳಿವು ಉಳಿವು ನೋವಿನ ಪ್ರಶ್ನೆ ಆಗಿ ಒಂದು ಅಲ್ಲಿಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟಗಳನ್ನು ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಲಾಠಿ ಏಟುಗಳು ಬಂಧುಗಳು ಅರಿಷ್ಣುಗಳು ಎಲ್ಲ ಎಲ್ಲ ಅನುಭವಿಸಿ ನಮ್ಮ ನೋವು ಅನುಭವಿಸಿದ್ದೀವಿ ಏನಿವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸುಪ್ರೀಂ ಕೋರ್ಟು ಏಳು ಜನ ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡ್ತಾರೆ ಅದರಲ್ಲಿ ಸದಾಶಿವ ಆಯೋಗ ಆಂಧ್ರದಲ್ಲಿ ಮೇರ್ ಕಮಿಷನ್ನು ರಾಮಚಂದ್ರ ಆಯೋಗ ತಮಿಳುನಾಡಿನಲ್ಲಿ ಜಸ್ಟಿಸ್ ಜನಾರ್ದನ್ ಆಯೋಗ ಆಗಲಿ ಈ ರೀತಿಯಾಗಿ ಬರ್ತಾ ಇದೆ ಇವರಿಗೆ ನ್ಯಾಯಬದ್ಧವಾಗಿ ಕಲಿಸ್ಬೋದು ಅಂತ ಹೇಳ್ಬಿಟ್ಟು ಏನು ಇವತ್ತು ನಿನ್ನೆ ಅಂದ್ರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಆದೇಶ ಆಗುತ್ತೆ ಆಯಾ ರಾಜ್ಯಗಳಲ್ಲಿ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿಯಲ್ಲಿ ಒಳಮೀಸಲಾತಿ ಮಾಡಬಹುದು ಅವರು ಮನೆ ಮಠ ಮಕ್ಕಳು ಎಲ್ಲರನ್ನು ಬಿಟ್ಟು ಇವತ್ತು ಅನ್ನ ಒಂದು ಹೊತ್ತು ಯಾವತ್ತಿಗೂ ಊಟ ತಿಳಿದಿರ ಹೋರಾಟಗಳನ್ನು ಮಾಡಿ ಪ್ರತಿ ಒಂದು ರಾಜ್ಯನು ತಿರುಗಾಡಿ ಇವತ್ತು ಹೋರಾಟಗಳನ್ನು ಮಾಡಿರ್ತಾರೆ ಅವರಿಗೆ ನಮ್ಮ ಹೃದಯ ಪೂರ್ವಕವಾದ ಪಾದಾಭಿವಂದನಗಳನ್ನು ನಡೆಸ್ತಾ ಇದೀವಿ ಆತ್ಮೀಯ ಬಂಧುಗಳಲ್ಲಿ ಏನು ಇವತ್ತು ನಮ್ಮ ಸೋದರರು ನಮ್ಮ ಚಲವಾಯಿಸಿ ಸಮುದಾಯದ ಸೋದರರು ಈ ಒಂದು ಒಳ ಆಗಿರೋದು ನ್ಯಾಯಬದ್ಧನೇ ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಏನು ಏನಿವತ್ತು ಒಂದು ನನಗಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗೆ ಒಂದು ಮಾಲಾರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸತೀಶ್ ಅವರು ಮಾತಾಡ್ತಾರೆ ಏನು ಇವತ್ತು ನಿನ್ನೆ ಸುಪ್ರೀಂ ಕೋರ್ಟು ಏನು ಒಂದು ತೀರ್ಮಾನ ಮಾಡಿದೆ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಆಯಾ ರಾಜ್ಯ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಒಂದು ಈ ವಿಚಾರ ತ ನಾನು ಮಾಧ್ಯಮದ ಮಿತ್ರರಲ್ಲಿ ಹಂಚ್ಕೊಳ್ಳೋದೇನೆಂದರೆ ಇದೇನೇನು ಈಗ ಹೊಸದಾಗಿ ಮಾಡಬೇಕಾಗಿರಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗಲೇ ಸಂವಿಧಾನದಲ್ಲಿ ಎಲ್ಲವನ್ನು ಪ್ರಸ್ತಾಪ ಮಾಡಿದ್ದಾರೆ ಯಾವ ಇಡೀ ಭಾರತ ದೇಶದಲ್ಲಿ ಆಯಾ ಪ್ರಾಂತ್ಯ ಆಯಾ ಪ ಪ್ರದೇಶ ಏನಿದೆ ಆ ಪ್ರದೇಶದಲ್ಲಿ ಆಯಾ ಜನಸಂಖ್ಯೆಗಳೇನಿದ್ದಾವೆ ಆ ಜನಸಂಖ್ಯೆಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಿ ಅವರಿಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕು ಕಲ್ಪಿಸಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ ಆದರೆ ಆಲ್ತಕ್ಕಂಥ ಸರ್ಕಾರಗಳಿಗೆ ಮನಸ್ಸಿಲ್ಲದೆ ಇಷ್ಟು ವರ್ಷ ಕಾಲ ಅದನ್ನು ಎಳ್ಕೊಂಡು ಬಂದಿದ್ದಾರೆ ಅಲ್ಲೊಂದು ಇಲ್ಲೊಂದು ಮೀಸಲಾತಿ ಅಲ್ಲೊಂದು ಕ್ಷೇತ್ರ ಇಲ್ಲೊಂದು ಕ್ಷೇತ್ರ ಕೊಟ್ಟು ಆದರೆ ನ್ಯಾಯಯುತವಾಗಿ ಯಾವ ಕ್ಷೇತ್ರದಲ್ಲಿ ಯಾವ ಜನಸಂಖ್ಯೆ ಹೆಚ್ಚಿದೆ ಆ ಜನಸಂಖ್ಯೆಗೆ ಪ್ರಾತಿನಿಧ್ಯ ಕಲ್ಪಿಸಿಕೊಡ್ಬೇಕಾಗಿರ್ತಕ್ಕಂಥದ್ದು ಆ ಜನಸಂಖ್ಯೆಗೆ ಮೀಸಲಾತಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರಗಳ ಜವಾಬ್ದಾರಿ ಹಾಗಾಗಿ ಇವತ್ತೇನು ನಮ್ಮ ಮಂದಕೃಷ್ಣ ಮಾದಿಗಣ್ಣನವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರಾದ್ಯಂತ ಕೂಡ ಇದು ನಿರಂತರ ಚಳುವಳಿಯಾಗಿ ಅದೊಂದು ಹೋರಾಟವೇ ತಗೊಂಡಿಲ್ಲ ಇದೊಂದು ಚಳುವಳಿಯಾಗಿ ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದ ಪ್ರತಿಫಲ ಸರ್ಕಾರಗಳು ಕೂಡ ನಮ್ಮ ರಾಜ್ಯ ಸರ್ಕಾರಗಳು ಕೂಡ ಸ್ಪಂದಿಸಿ ಇವತ್ತೇನು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಏನು ಇವತ್ತು ತೀರ್ಮಾನ ಆಗಿದೆ ಸುಪ್ರೀಂ ಕೋರ್ಟ್ ಏನು ನಿರ್ದೇಶನ ಕೊಟ್ಟಿದೆ ಇದನ್ನು ಜವಾಬ್ದಾರಿಯುತವಾಗಿ ಆಯಾ ರಾಜ್ಯ ಸರ್ಕಾರಗಳು ಇಂಪ್ಲಿಮೆಂಟೇಷನ್ ಮಾಡಬೇಕು ಈ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಈಗಲಾದರೂ ಕೂಡ ನ್ಯಾಯ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ತೀರ್ಮಾನ ತಗೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಎಲ್ರಿಗೂ ಮತ್ತೊಮ್ಮೆ ಭೀಮ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ ಅಲ್ಲ ಬೇರೆ ಸಮುದಾಯಗಳ ಕೂಡ ಅನ್ಯಾಯ ಮಾಡಿದಾಗ ಕೂಡ ನಾವು ದಲಿತ ಚಳವಳಿಗಳು ಹೋರಾಟ ಮಾಡಿದ ನೀವು ಉದಾಹರಣೆಗಳಿದ್ದಾವೆ ಹೌದು ನಾವು ಬೇಕಾದ ಇತಿಹಾಸವಂತಕೊಳ್ಬೇಕು ಹಾ ಮಾಡಬೇಕು ಅದನ್ನ ಈಗ ಇರೋದು ಸರ್ಕಾರಗಳ ಮೇಲೆ ಹೌದೌದು ಖಂಡಿತ ಮಾಡಬೇಕು ಯಾವುದೇ ಆಗಲಿ ಸರ್ಕಾರ ಸರ್ಕಾರ ಯಾವುದೇ ಆಗಲಿ ಯಾವುದೇ ಒಂದು ಜಾತಿಯ ಯಾವುದೇ ಒಂದು ಸಮುದಾಯದ ಯಾವುದೇ ಒಂದು ಹಣವನ್ನು ದುರ್ಬಾರಿಕೆ ಮಾಡ್ಕೊಳ್ಳೋದು ತಪ್ಪು ಅದು ಮಾಡ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಅವ್ರು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಆ ಅಧಿಕಾರಿಗಳು ಅವರನ್ನು ಶಿಕ್ಷೆಗೊಳಪಡಿಸಬೇಕು ತನಿಖೆ ಮಾಡಬೇಕು ನಾವು ಯಾವುದೇ ಒಂದು ರಾಜ್ಯ ಸರ್ಕಾರದ ಪರವಾಗಿ ನಾವೇನು ಹೋರಾಟ ಮಾಡ್ತಾ ಇಲ್ಲ ಸರ್ ಥ್ಯಾಂಕ್ ಯು ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಹಾಗೂ ಬಾಬು ಜಗಜೀನ್ ರಾಮ್ ಜೈ ರವರಿಗೆ ವಂದಿಸ್ತಾ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ಏನು ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ನಿರಂತರ ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಜಾತಿಗಣಿತ ಏನು ಸದಾಶಿವ ಆಯೋಗದ ಬಗ್ಗೆ ತುಂಬ ಅದ್ಭುತವಾದ ವಿಚಾರ ಹಾಗಾಗಿ ನಮಗೆಲ್ಲರಿಗೂ ಒಂದು ಹಬ್ಬದ ವಾತಾವರಣ ತಂದಿದೆ ಹಾಗಾಗಿ ಏನು ಒಂದು ಇದಕ್ಕೆ ಸಹಕರಿಸಿದಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಏನು ಪೀಠ ಆ ಪೀಠಕ್ಕೆ ಅಭಿನಂದಿಸ್ತಾ ನಮ್ಮ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಸುದ್ದಿ ತಂದಿದೆ ಇದನ್ನು ಇಂಪ್ಲಿಮೆಂಟ್ ಮಾಡೋದರಲ್ಲಿ ಅವರು ಇನ್ನಷ್ಟು ಜಾಗ್ರತೆ ತಗೊಂಡು ಮಾಡಬೇಕು ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರ್ತದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಜೈ ಜೀವನ